ಸದ್ಯಕ್ಕೆ yash ಅವರ toxic ಸಿನಿಮಾ ಇವತ್ತು ಶೂಟಿಂಗ್ ಸ್ಟಾರ್ಟ್ ಆಯ್ತಪ್ಪ. ಎಸ್, ನಾಲ್ಕು ವರ್ಷಗಳಿಂದ ಕಾಯ್ದು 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 ಕರ್ನಾಟಕದವರು ನಿಜವಾಗ್ಲೂ ಕಂಗಾಲಾಗ್ಬಿಟ್ಟಿದ್ರು. ಓಕೆ, ಈಗ ಮೇನ್ ಮ್ಯಾಟ್ರಿಗೆ ಬರ್ತೀನಿ. ನೀವು ಕೆಲವು ಫೋಟೋಸ್ಗಳನ್ನ ನೋಡ್ತಾ ಇರಬಹುದು. ಅದು ಇವತ್ತು toxic ಸಿನಿಮಾ ಪೂಜೆಯನ್ನು ಪೂಜೆಯನ್ನು ಮಾಡಿ ಆ ನಂತರ ಚಿತ್ರೀಕರಣ ಸ್ಟಾರ್ಟ್ ಮಾಡಿದ್ರು ಇವತ್ತು. ನೋಡಿ, ಈ ಒಂದು ಸಿನಿಮಾ ಇದೆಯಲ್ವಾ, ಇದು ತುಂಬ ವರ್ಷಗಳ ನಂತರ ನಮ್ಮ yash ಅವರು ಕಾಯ್ದು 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 ಸರಿಯಾಗಿ ಎಲ್ಲ ಅಳತೆ ಮಾಡಿ ತೂಕ ಮಾಡಿ ಈ ಒಂದು ಸಿನಿಮಾವನ್ನು ಒಪ್ಕೊಂಡು ಸಿನಿಮಾವನ್ನು ಮಾಡ್ತಾ ಇದ್ದಾರೆ. ಯಾಕೆ ಅಂದರೆ ಒಂದು ವೇಳೆ ಈ ಸಿನಿಮಾ ಸೋತ್ರೆ ನಿಜವಾಗ್ಲೂ ಇವರ ಕ್ಯಾರಿಯರ್ಗೆ ದೊಡ್ಡ ಹೊಡೆತ ಬಿದ್ದುಬಿಡುತ್ತೆ. ಹಾಗಾಗಿ ಈ ಒಂದು ಸಿನಿಮಾ ಏನಾದರೂ ಸೋತ್ರೆ ತೆಲುಗಿನ ಪ್ರಭಾಸ್ ಅವರ ಸಿನಿಮಾ ಯಾವ ಜರ್ನಿ ಹೆಂಗಾಯ್ತೋ ಆ ರೀತಿ ಆಗುತ್ತೆ ಅಂತ ಮಾತಾಡ್ತಾ ಇದ್ದಾರೆ. ಅಂದರೆ ಈಗೇನು ಇವರು ವಿಶ್ವಮಟ್ಟದಲ್ಲಿ ಮಾರುಕಟ್ಟೆಯನ್ನು ಸ್ಥಾಪನೆ ಮಾಡಿಕೊಂಡಿದ್ದಾರೋ yash ಅವರು, ಅದು ಕೂಡ ಬಿದ್ದೋಗುತ್ತೆ ಒಂದು ಕಡೆ. ಇನ್ನೊಂದು ಕಡೆ ಕರ್ನಾಟಕದಲ್ಲೂ ಕೂಡ ಇವರ ಸಿನಿಮಾದ ಮಾರುಕಟ್ಟೆ ಬಿದ್ದೋಗುತ್ತೆ ಅನ್ನುವಂಥ ಒಂದು ಮಾತುಗಳು ನಡೀತಾ ಇದೆ. ಆದರೆ ನಿಜವಾಗ್ಲೂ ಈ ಒಂದು ಸಿನಿಮಾ ಇದೆಲ್ಲದಕ್ಕೂ ಕೂಡ ಆನ್ಸರ್ ಮಾಡಬೇಕಾಗತ್ತೆ. ಈ ಒಂದು ಸಿನಿಮಾ ಗೆದ್ದರೆ yash ಅವರ ಮಾರುಕಟ್ಟೆ ಬೇರೆ ಲೆವೆಲ್ಗೆ ಹೋಗುತ್ತೆ. ಕನ್ನಡಿಗರಿಗೆ ಒಂದು ನಿಜವಾಗ್ಲೂ ಒಂದು ಒಳ್ಳೆಯ ಸಿನಿಮಾ ಅಂತ ಕೂಡ ಅನ್ನಿಸ್ಕೊಳ್ಳುತ್ತೆ. ಎಸ್, ನಿಮಗೆಲ್ಲ ಏನು ಅನಿಸ್ತಾ ಇದೆ ಕಮೆಂಟ್ ಮಾಡಿ.